ಮಹಿಳೆಯರು ಅಲ್ಲಿ ಕೂತಿದ್ದಾರೆ. ನೀವು ಯಾರಾದರೂ ದುಡ್ಡು ಕೊಟ್ಟು ಬಸ್ನಲ್ಲಿ ಓಡಾಡ್ತಾ ಇದ್ದೀರಾ? ಯಾರು ದುಡ್ಡು ಕೊಟ್ಟು ಬಸ್ನಲ್ಲಿ ಓಡಾಡ್ತಾ ಇದ್ದೀರಾ? ಇಲ್ಲ. ಸುಮಾರು 563 ಕೋಟಿ, 563 ಕೋಟಿ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಅದಕ್ಕೆ ಖರ್ಚಾಗಿರ್ತಕ್ಕಂಥ ಹಣ 14,394. ಕೊಪ್ಪಳದಲ್ಲಿ, ಈ ಜಿಲ್ಲೆನಲ್ಲಿ, ಕೊಪ್ಪಳ ಜಿಲ್ಲೆನಲ್ಲಿ 9 ಕೋಟಿ 22 ಲಕ್ಷ, 9 ಕೋಟಿ 22 ಲಕ್ಷ ಮಹಿಳೆಯರು ಫ್ರೀಯಾಗಿ ಬಸ್ನಲ್ಲಿ ಪಯಣ ಮಾಡಿದ್ದಾರೆ. ಈ ಜಿಲ್ಲೆನಲ್ಲಿ ಖರ್ಚಾಗಿರ್ತಕ್ಕಂಥ ಹಣ 330 ಕೋಟಿ ರೂಪಾಯಿಗಳು, 330 ಕೋಟಿ ರೂಪಾಯಿಗಳು. ಅನ್ನಭಾಗ್ಯ ಯೋಜನೆಯಲ್ಲಿ ಸುಮಾರು ಫಲಾನುಭವಿಗಳ ಸಂಖ್ಯೆ 72 ಕೋಟಿ, ಖರ್ಚಾಗಿರ್ತಕ್ಕಂಥ ಹಣ 11,822 ಕೋಟಿ. ಕೊಪ್ಪಳ ಜಿಲ್ಲೆಯಲ್ಲಿ 1 ಕೋಟಿ 96 ಲಕ್ಷ ಫಲಾನುಭವಿಗಳು, ಖರ್ಚಾಗಿರ್ತಕ್ಕಂಥ ಹಣ 320 ಕೋಟಿ. ಗೃಹ ಜ್ಯೋತಿನಲ್ಲಿ 1 ಕೋಟಿ 63 ಲಕ್ಷ ಮನೆಗಳಿಗೆ ಕರೆಂಟ್ ಕೊಟ್ಟಿದ್ದೀವಿ. ಒಟ್ಟು ಖರ್ಚಾಗಿರ್ತಕ್ಕಂಥ ಹಣ 18,889 ಕೋಟಿ. ಕೊಪ್ಪಳದಲ್ಲಿ ಫಲಾನುಭವಿಗಳು 2,75,903, ಖರ್ಚಾಗಿರ್ತಕ್ಕಂಥ ಹಣ 290 ಕೋಟಿ. ಗೃಹಲಕ್ಷ್ಮಿ ಕಾರ್ಯಕ್ರಮ ಒಟ್ಟು ಕುಟುಂಬದ ಯಜಮಾನಿಯರು ಇರ್ತಕ್ಕಂಥದ್ದು, ಬೆನಿಫಿಷಿಯರಿ ಇರ್ತಕ್ಕಂಥದ್ದು ಫಲಾನುಭವಿಗಳು 1 ಕೋಟಿ 24 ಲಕ್ಷ, ಖರ್ಚಾಗಿರ್ತಕ್ಕಂಥ ಹಣ 50,005 ಕೋಟಿ, 50,005 ಕೋಟಿ.
ಕೊಪ್ಪಳದಲ್ಲಿ ಖರ್ಚಾಗಿ ಇರ್ತಕ್ಕಂಥ ಫಲಾನುಭವಿಗಳು 3,17,776, ಖರ್ಚಾಗಿರ್ತಕ್ಕಂಥ ಹಣ 1,283 ಕೋಟಿ. ಯುವ ನಿಧಿ ಪ್ರಾರಂಭವಾದಂಥ ದಿನಾಂಕ 12/1/2024. ಒಟ್ಟು ರಾಜ್ಯದಲ್ಲಿ ಬೆನಿಫಿಷಿಯರಿ ಇರ್ತಕ್ಕಂಥದ್ದು, ಫಲಾನುಭವಿಗಳಿರ್ತಕ್ಕಂಥದ್ದು 2,77,000, ಖರ್ಚಾಗಿರ್ತಕ್ಕಂಥದ್ದು 700 ಕೋಟಿ. ಕೊಪ್ಪಳದಲ್ಲಿ 8,711 ಕೋಟಿ ಫಲಾನುಭವಿಗಳು, ಖರ್ಚಾಗಿರ್ತಕ್ಕಂಥದ್ದು 21,012 ಕೋಟಿ. ಒಟ್ಟು 1 ಲಕ್ಷ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ. ಈಗ ಹೇಳಿ, ಈಗ ಹೇಳ್ಬೇಕು, ವಿರೋಧ ಪಕ್ಷದವ್ರು ಹೇಳ್ಬೇಕು, ದುಡ್ಡಿಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗ್ಬಿಡ್ತದೆ ಆರ್ಥಿಕವಾಗಿ. ದಿವಾಳಿ ಆಗಿದೆಯಾ ನಮ್ಮ ಸರ್ಕಾರ? ಇವ್ರ ಯೋಗ್ಯತೆಗೆ ನಾವು ಆಸ್ಪತ್ರೆ ನಾನೇ ಶಂಕುಸ್ಥಾಪನೆ ಮಾಡಿದ್ದು, ಇವತ್ತು ನಾನೇ ಉದ್ಘಾಟನೆ ಮಾಡಿದ್ದೀನಿ. ಇವರು 4 ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ಈ 4 ವರ್ಷದಲ್ಲಿ ಏನ್ ಮಾಡಿದ್ರು? ಆಸ್ಪತ್ರೆಗೆ ಏನ್ ಮಾಡಿದ್ರು? ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿದ್ರ? ನಾನು ಘೋಷಣೆ ಮಾಡಿದ್ದೆ, ಪ್ರತಿ ಜಿಲ್ಲೆನಲ್ಲಿ ಒಂದು ಆಸ್ಪತ್ರೆ ಇರಬೇಕು, ಒಂದು ಮೆಡಿಕಲ್ ಕಾಲೇಜ್ ಇರಬೇಕು ಅಂತ ಹೇಳಿ, ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಬೇಕು. ಯಾಕಂತಂದ್ರೆ ಹಳ್ಳಿಗಾಡಿನ ಜನ, ಬಡವರಿಗೂ ಕೂಡ ಗುಣಮಟ್ಟದ ಆರೋಗ್ಯ ಸೇವೆ ದೊರಕಬೇಕು. ಬರೀ ಶ್ರೀಮಂತರು ಸಿಕ್ಕಿದ್ರೆ ಸಾಲದು, ಶ್ರೀಮಂತರು ಸಿಕ್ಕಿದ್ರೆ ಸಾಲದು, ಬಡವರಿಗೂ ಸಿಕ್ಕಬೇಕು. ಬಡವರು ಕೂಡ ಉತ್ತಮವಾದಂಥ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಪಡೀಬೇಕು ಅಂತಕ್ಕಂಥ ಉದ್ದೇಶದಿಂದ, ಅದರ ಜೊತೆಗೆ ಬಡವರ ಮಕ್ಕಳು, ಹಳ್ಳಿಯವರ ಮಕ್ಕಳು ಅವರೂ ಕೂಡ ಡಾಕ್ಟರ್ಗಳಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರತಿ ಜಿಲ್ಲೆಯಲ್ಲಿ ಒಂದು ಮೆಡಿಕಲ್ ಕಾಲೇಜು, ಒಂದು ಆಸ್ಪತ್ರೆ, ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಇವುಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಈಗಾಗಲೇ 22 ಜಿಲ್ಲೆಗಳಲ್ಲಿ.
22 ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇನ್ನು ಉಳಿದಿರ್ತಕ್ಕಂಥ ಜಿಲ್ಲೆಗಳಲ್ಲಿಯೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವರ್ಷ 25-26ರಲ್ಲಿ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೇನೆ ನಾನು. ಬಾಗಲಕೋಟೆನಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು, ಕೋಲಾರ, ಮಂಗಳೂರಿನಲ್ಲಿರ್ತಕ್ಕಂಥ ಮಂಗಳೂರು ಜಿಲ್ಲೆನಲ್ಲಿ ಯಾವುದಾದ್ರು ತಾಲೂಕು, ಪುತ್ತೂರಿನಲ್ಲಿ ಗೌರ್ಮೆಂಟ್ ಮೆಡಿಕಲ್, ಯಾಕಂದ್ರೆ ಮಂಗಳೂರಿನಲ್ಲಿ ಅನೇಕ ಕಾಲೇಜುಗಳಿದ್ದಾವೆ, ಆಸ್ಪತ್ರೆಗಳಿದ್ದಾವೆ. ಅದಕ್ಕೋಸ್ಕರ ಪುತ್ತೂರಿನಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನು ಮಾಡಬೇಕು, ಆಸ್ಪತ್ರೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಇದು ಕೋಲಾರದಲ್ಲೂ ಕೂಡ ಮಾಡ್ತೇವೆ, ಬಾಗಲಕೋಟೆನಲ್ಲೂ ಕೂಡ ಮಾಡ್ತೇವೆ, ಉಳಿದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇವೆ. ಅದರಿಂದ ಬಿಜೆಪಿಯವರು ಏನೂ ಕೆಲಸ ಮಾಡದೆ ಅಧಿಕಾರದಲ್ಲಿದ್ದಾಗ ಬರೀ ಸುಳ್ಳುಗಳನ್ನ, ಆರೋಪಗಳನ್ನ ಮಾಡ್ತಕ್ಕಂಥದ್ದು, ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಸುಳ್ಳು ಆಪಾದನೆಗಳನ್ನು ಮಾಡ್ತಕ್ಕಂಥದ್ದು, ಇದು ಬಿಜೆಪಿಯವರ ಹುಟ್ಟು ಗುಣ. ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳೇ ಅವರ ಮನೆ ದೇವರು. ಸುಳ್ಳು ಹೇಳದೆ ಮನೆ ದೇವರು. ಜನರಿಗೆ ಸುಳ್ಳು ಹೇಳಿ ಸುಳ್ಳು ಆಪಾದನೆಗಳನ್ನು ಮಾಡಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಿಂದ ನೀವು ಯಾರು ಕೂಡ ಅವ್ರ ಮಾತುಗಳಿಗೆ ಕಿವಿ ಕೊಡಬಾರದು ಅಂತಕ್ಕಂಥ ಮನವಿಯನ್ನ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ರಾಜ್ಯ ಹಣಕಾಸಿನ ಪರಿಸ್ಥಿತಿ ಸದೃಢವಾಗಿದೆ. ಆದರೆ ಅವರು ಕೇಂದ್ರ ಸರ್ಕಾರ ಇವತ್ತು GST rationalise ಮಾಡಿದ್ದಾರೆ. 2017ರಲ್ಲಿ GST ಜಾರಿಗೆ ಬಂತು. 2017 ಯಾರು ಜಾರಿ ಮಾಡಿದವರು? ಇದೇ ನರೇಂದ್ರ ಮೋದಿಯವರು. ಅವತ್ತು ರೇಟ್ಗಳನ್ನೆಲ್ಲ ಹಾಕಿದವರು ಯಾರು? ಇದೇ ನರೇಂದ್ರ ಮೋದಿಯವರು. 8 ವರ್ಷಗಳ ಕಾಲ ಆದಮೇಲೆ ಇವತ್ತು ರ್ಯಾಷನಲೈಸ್ ಮಾಡಿ ಬೆನ್ ತಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. 8 ವರ್ಷಗಳ ಕಾಲ ಜನರಿಂದ ಸುಲಿಗೆಯನ್ನು ಮಾಡಿ ಇವತ್ತು ನಾವು ಏನು ದೊಡ್ಡ ಉಪಕಾರವನ್ನು ಮಾಡಿದ್ದೀವಿ ಈ ರಾಜ್ಯ, ಈ ದೇಶದ ಜನರಿಗೆ ಅಂತೇಳಿ ಬೆಂತಟ್ಟುಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. GST ತೆರಿಗೆಯನ್ನ ಹಾಕಿದವರು ನರೇಂದ್ರ ಮೋದಿಯವರು, ಈ ದೇಶದ ಪ್ರಧಾನಮಂತ್ರಿಗಳು, ಬಿಜೆಪಿ ಸರ್ಕಾರ ನಮಗೆ ದೊಡ್ಡ ಅನ್ಯಾಯ ಮಾಡ್ತಾ ಇದ್ದಾರೆ. ಇದರಿಂದ ಕರ್ನಾಟಕ ಸರ್ಕಾರ ಸುಮಾರು 15,000 ಕೋಟಿ ರೂಪಾಯಿಗಳನ್ನು ಕಳ್ಕೊಳ್ತಾ ಇದೆ. GSTಯನ್ನು ನ್ಯಾಷನಲೈಸ್ ಸರಳೀಕರಣ ಮಾಡೋದ್ರಿಂದ 15,000 ಕೋಟಿ ವರ್ಷಕ್ಕೆ ನಾವು ಕಳ್ಕೊತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಏನು ಕಳ್ಕೊಳ್ಳಲ್ಲ, ಯಾಕಂದ್ರೆ ಸೆಸ್ಸು ಸರ್ಚಾರ್ಜ್ಗಳಲ್ಲಿ ವಸೂಲು ಮಾಡ್ಕೋತಾರೆ. ಸೆಸ್ಸು ಸರ್ಚಾರ್ಜ್ಗಳಲ್ಲಿ ವಸೂಲು ಮಾಡ್ಕೋತಾರೆ. ನಮಗೆ ಸೆಸ್ನಲ್ಲಿ ಪಾಲ್ ಕೊಡಲ್ಲ, ಸರ್ಚಾರ್ಜ್ನಲ್ಲಿ ಪಾಲ್ ಕೊಡಲ್ಲ, ಎಲ್ಲನೂ ಅವರೇ ಇಟ್ಕೊಬಿಡ್ತಾರೆ. ಒಂದು ವರ್ಷಕ್ಕೆ ನಾವು ಕೊಡ್ತಕ್ಕಂಥ ತೆರಿಗೆ 1 ರೂಪಾಯಿ ತೆರಿಗೆ ಕೊಟ್ಟರೆ ನಮಗೆ ವಾಪಸ್ ಬರ್ತಕ್ಕಂಥದ್ದು 13-14 ಪೈಸೆ ಮಾತ್ರ. 1 ರೂಪಾಯಿ ತೆರಿಗೆ ಕೊಟ್ಟರೆ, ಕರ್ನಾಟಕದಿಂದ 1 ರೂಪಾಯಿ ತೆರಿಗೆ ಕೊಟ್ಟರೆ ನಮಗೆ ಬರ್ತಕ್ಕಂಥದ್ದು 14-15 ಪೈಸೆ, 15 ಪೈಸೆ ಮಾತ್ರ. ಇನ್ನು ಉಳಿದದೆಲ್ಲ ಅವರೇ ಇಟ್ಕೊತಾರೆ. 86 ಪೈಸೆ ಅವರೇ ಇಟ್ಕೊಳ್ತಾರೆ. ನಾವು ತೆರಿಗೆ ವಸೂಲು ಮಾಡಿಕೊಡ್ತಕ್ಕಂಥದ್ದು. ನಮಗೆ ಕೇಂದ್ರ ಸರ್ಕಾರ 15ನೇ ಹಣಕಾಸಿನ ಆಯೋಗದಿಂದ ದೊಡ್ಡ ಅನ್ಯಾಯ ಆಯಿತು. ಯಾಕೆಂದರೆ ಪ್ರತಿ ವರ್ಷ 5 ವರ್ಷಕ್ಕೊಮ್ಮೆ ತೆರಿಗೆ ನಾವು ಏನು ಕಲೆಕ್ಟ್ ಮಾಡ್ತೀವಿ, ಆ ತೆರಿಗೆನಲ್ಲಿ ಕೇಂದ್ರ ಸರ್ಕಾರಕ್ಕೆ ಎಷ್ಟಿರಬೇಕು, ರಾಜ್ಯಗಳಿಗೆ ಎಷ್ಟಿರಬೇಕು ಅಂತೇಳಿ ಫೈನಾನ್ಸ್ ಕಮಿಷನ್ನು ಶಿಫಾರಸ್ ಮಾಡ್ತದೆ. ಅದರ ಪ್ರಕಾರ 14ನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ಪರಿಸ್ಥಿತಿ ಚೆನ್ನಾಗಿತ್ತು. ಆದರೆ 15ನೇ ಹಣಕಾಸು ನರೇಂದ್ರ ಮೋದಿಯವರು ಬಂದ ಮೇಲೆ ಆಗಿರ್ತಕ್ಕಂಥದ್ದು. ಈ 15ನೇ ಹಣಕಾಸಿನ ಆಯೋಗದಿಂದ ನಮಗೆ ನಷ್ಟ ಆಯಿತು. ಈ ನಷ್ಟದ ಪರಿಹಾರಕ್ಕೋಸ್ಕರ 15ನೇ ಹಣಕಾಸಿನವರು 5,495 ಕೋಟಿ ರೂಪಾಯಿಗಳನ್ನು ನಮಗೆ ವಿಶೇಷ ಅನುದಾನವಾಗಿ ಕೊಟ್ಟಿದ್ರು. ಇವರೆಲ್ಲ ಬಹುಶಃ ಬಹಳ ಜನ ಎಂಪಿಗಳು ಕರ್ನಾಟಕದಿಂದ ಗೆದ್ದೋಗಿದ್ದಾರೆ ಬಿಜೆಪಿಯಿಂದ. ಹೇಳ್ಬೇಕು ಅವರು, ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಮಾತಾಡಲಿಲ್ಲ. ಒಂದು ದಿನ 5,495 ಕೋಟಿ, 6,000 ಕೋಟಿ ಕೆರೆಗಳ ಅಭಿವೃದ್ಧಿಗೆ ಬೆಂಗಳೂರು ನಗರದಲ್ಲಿ, ಪೆರಿಫೆರಲ್ ರಿಂಗ್ ರೋಡ್ಗೆ 3,000 ಕೋಟಿ, ಒಟ್ಟು 6,000 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ರು. ಒಟ್ಟು 11,495 ಕೋಟಿ ಇವತ್ತಿನವರೆಗೂ ಒಂದು ರೂಪಾಯಿ ಕೊಡಲಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ, ಭದ್ರಾ ಮೇಲ್ದಂಡೆ ಯೋಜನೆ ನಿರ್ಮಲಾ ಸೀತಾರಾಮನ್ ತಮ್ಮ ಆಯವ್ಯಯದಲ್ಲಿ ಹೇಳಿದ್ರು. ಆಯವ್ಯಯ ಮಂಡಿಸಿದಾಗ 2023-24ರಲ್ಲಿ ಆಯವ್ಯಯ ಮಂಡಿಸಿದಾಗ ಹೇಳಿದ್ರು, ನಾವು 5,300 ಕೋಟಿ ರೂಪಾಯಿಯನ್ನ ಭದ್ರಾ ಮೇಲ್ದಂಡೆ ಯೋಜನೆಗೆ ಕೊಡ್ತೀವಿ. ಅದು ಬಜೆಟ್ ಅನೌನ್ಸ್ಮೆಂಟ್, ಬಜೆಟ್ ಘೋಷಣೆ. ಆದರೆ ಇವತ್ತಿನವರೆಗೆ ಒಂದು ರೂಪಾಯಿ ಕೊಡಲಿಲ್ಲ. ನಾನು 4-5 ಸಾರಿ ಭೇಟಿ ಮಾಡಿ ಪ್ರಧಾನಮಂತ್ರಿಗಳಿಗೆ, ಅಮಿತ್ ಶಾ ಅವರಿಗೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ಭೇಟಿ ಮಾಡಿ ಹೇಳಿದೆ, ಅಮ್ಮ ಕರ್ನಾಟಕಕ್ಕೆ ಕೊಡಿ, ಇವತ್ತಿನವರೆಗೆ ಕೊಟ್ಟಿಲ್ಲ. ಇಷ್ಟಾದರೂ ಕೂಡ 370 ಜೆ 5,000 ರೂಪಾಯಿಗಳನ್ನು ಕೊಟ್ಟಿದ್ದೇನೆ. 5,000 ಕೋಟಿ, 5,000 ಕೋಟಿ ರೂಪಾಯಿಗಳನ್ನು 2024-25ರಲ್ಲಿ ಮತ್ತು 25-26ರಲ್ಲಿ 5,000 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇನೆ.
13,000 ಕೋಟಿ ಸರ್. 28 ತಿಂಗಳಲ್ಲಿ 13,000 ಕೋಟಿ ತಾವು ಕೊಟ್ಟಿದ್ದೀರಿ.
ಇಲ್ಲಿವರೆಗೆ 13,000 ಕೋಟಿ ರೂಪಾಯಿಗಳನ್ನ ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಿದ್ದೇನೆ. 13,000 ಕೋಟಿ ರೂಪಾಯಿಗಳನ್ನ. ಹೇಳಿ, ಈಗ ನೀವು ಹೇಳಿ, ನಾವು ಅನ್ಯಾಯ ಮಾಡ್ತಾ ಇದ್ದೀವ? ನಮ್ಮ ಉದ್ದೇಶ ಸಮಾಜದ ಕಟ್ಟಕಡೆಯ ಮನುಷ್ಯ ಸರ್ವರಿಗೂ ಸಮಪಾಲು ಸಿಗ್ಬೇಕು, ಸಮಬಾಳು ಸಿಗ್ಬೇಕು, ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದವ್ರು ಯಾರು? ಯಾರ್ರೀ? ರಾಯರೆಡ್ಡಿ.
ಯಡಿಯೂರಪ್ಪ ಮಾಡಿದ್ನ? ಬಸವರಾಜ ಬೊಮ್ಮಾಯಿ ಮಾಡಿದ್ರ? ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಫೋಟೋ ಇರಬೇಕು ಅಂತೇಳಿ ತೀರ್ಮಾನ ಮಾಡಿ ಆದೇಶ ಮಾಡಿದವರು ಕಾಂಗ್ರೆಸ್ ಸರ್ಕಾರ, Siddaramaiah ನವರ ಸರ್ಕಾರ. ಬಿಜಾಪುರದ ಮಹಿಳಾ ಯೂನಿವರ್ಸಿಟಿಗೆ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಅಂತ ನಾಮಕರಣ ಮಾಡಿದವರು ಯಾರು? ಯಡಿಯೂರಪ್ಪ ಅಲ್ಲ, ಬಸವರಾಜ ಬೊಮ್ಮಾಯಿ ಅಲ್ಲ. ಯಾವ ನೈತಿಕತೆ ಇದೆ ಇವರಿಗೆ ಮಾತಾಡಲಿಕ್ಕೆ? ಯಾವ ನೈತಿಕತೆ ಇದೆ ಇವರಿಗೆ? ಯಾವುದೇ ನೈತಿಕತೆ ಇಲ್ಲದೇನೆ ಅಧಿಕಾರದಲ್ಲಿದ್ದಾಗ ಲೂಟಿ ಹೊಡ್ಕೊಂಡು ರಾಜ್ಯನೆಲ್ಲ ದಿವಾಳಿ ಮಾಡಿ ರಾಯರೆಡ್ಡಿ ಹೇಳಿದ್ದಾರೆ 2017 ಕೋಟಿ, 217 ಲಕ್ಷ ಕೋಟಿ,
2,27,000 ಕೋಟಿ ಅಪ್ರೂವ್ ಮಾಡಿದ್ರು. 22,500 ಕೋಟಿ ಪೆಂಡಿಂಗ್
217 ಲಕ್ಷ ಕೋಟಿ
2,27,000 ಕೋಟಿ ಅಪ್ರೂವ್ ಮಾಡಿದ್ರು.
ಅಪ್ರೂವ್ ಮಾಡಿದ್ರು. ದುಡ್ಡಿಲ್ದೇನೆ 1,73,000 ಕೋಟಿ, 1,73,000 ಕೋಟಿ MLAಗಳಿಗೆಲ್ಲ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ದುಡ್ಡೇ ಇಲ್ಲ, ದುಡ್ಡೇ ಇಲ್ಲ.
No budget provision.
ಅವನ್ನೆಲ್ಲ ನಮ್ಮ ತಲೆ ಮೇಲೆ ಒರೆಸ್ಬಿಟ್ಟು ಹೋದ್ರು, ನಮ್ಮ ತಲೆ ಮೇಲೆ ಹೊತ್ಬಿಟ್ಟು ಹೋದ್ರು. ಅದನ್ನೆಲ್ಲ ತೀರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಬಿದ್ದಿದೆ. ಅವೆಲ್ಲ ಇರುವಂಥದ್ದು. ಇವತ್ತು ಅಪ್ಪರ್ ಕೃಷ್ಣಕ್ಕೆ ಸುಮಾರು 70ರಿಂದ 80 ಸಾವಿರ ಕೋಟಿ, 70ರಿಂದ 80 ಸಾವಿರ ಕೋಟಿಯನ್ನ ನಾವು ಮಾಡ್ತೇವೆ, ರೈತರಿಗೆ ಪರಿಹಾರ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇನೆ. ಈ ಸಾರಿ ಮಳೆ ಆಯಿತು, ಮಳೆ ಜಾಸ್ತಿ ಆಗಿದೆ. ಹೆಚ್ಚಾಗಿ 95% ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಆಗಿದೆ. 95% ಉತ್ತರ ಕರ್ನಾಟಕ ಸುಮಾರು 10 ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಬೆಳೆ ಹಾನಿಯಾಗಿದೆ. ನಾವು ತೀರ್ಮಾನ ಮಾಡಿದ್ದೀವಿ. ನಾನು 4 ಜಿಲ್ಲೆಗಳಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ಮಾಡಿದೆ. ಬೀದರ್, ಯಲಬುರ್ಗಾ, ಯಾದಗಿರಿ ಮತ್ತು ವಿಜಯಪುರ, 4 ಜಿಲ್ಲೆಗಳನ್ನು ಮಾಡಿದೆ. ಅವತ್ತು ಘೋಷಣೆ ಮಾಡಿದೆ, ಘೋಷಣೆ ಮಾಡಿದ್ದೀನಿ, 8,500 ಕೋಟಿ, 8,500 ರೂಪಾಯಿ, 8,500 ರೂಪಾಯಿಯನ್ನ ಹೆಚ್ಚುವರಿಯಾಗಿ ಕೊಡ್ತೇನೆ. NDRFನಲ್ಲಿ ಬರೋದ್ರ ಜೊತೆಗೆ ಪ್ರತಿ ಖುಷ್ಕಿ ಜಮೀನಿಗೆ, ನೀರಾವರಿ ಜಮೀನಿಗೆ, ಬಹುಬೆಳೆಗೆ 8,500 ರೂಪಾಯಿಗಳನ್ನು ಕೊಡ್ತೇನೆ ಅಂತ ಹೇಳಿದ್ದೇನೆ. ಖುಷ್ಕಿ 1 ಎಕರೆ ಖುಷ್ಕಿ ಜಮೀನುನಲ್ಲಿ ಯಾರು ಬೆಳೆ ಹಾನಿಯಾಗಿದೆ ಅವರಿಗೆ 1 ಹೆಕ್ಟೇರ್ ಪ್ರದೇಶಕ್ಕೆ 17,000 ರೂಪಾಯಿ ಬರ್ತದೆ. ನೀರಾವರಿ ಜಮೀನಿಗೆ 1 ಹೆಕ್ಟೇರ್ ಜಮೀನಿಗೆ ಬೆಳೆ ಹಾನಿ ಆಗಿದ್ರೆ 21,500 ರೂಪಾಯಿ ಬರ್ತದೆ. ಜೊತೆಗೆ ಮಲ್ಟಿ ಪೆರೇನಿಯಲ್ ಕ್ರಾಪ್ಸ್ ಇವಕ್ಕೆ ಬೆಳೆ ಹಾನಿಯಾಗಿದ್ರೆ 1 ಹೆಕ್ಟೇರ್ಗೆ 31,000 ರೂಪಾಯಿ ಬರ್ತದೆ. 31,000 ರೂಪಾಯಿ ಬರ್ತದೆ. ಇದನ್ನ ಯಾರು ಕೊಡ್ತಾರೆ? ನಮ್ಮ ಸರ್ಕಾರ ಅಲ್ಲ. ದಿವಾಳಿ ಆಗಿರೋ ಸರ್ಕಾರದಲ್ಲಿ ಕೊಡ್ಲಿಕ್ಕೆ ಸಾಧ್ಯನಾ? ದುಡ್ಡಿಲ್ಲದೆ ಹೋದ್ರೆ ಕೊಡೋದಕ್ಕೆ ಸಾಧ್ಯನಾ? ನಾನು ಘೋಷಣೆ ಮಾಡಿದ್ದೀನಿ, ಸುಮಾರು 2,000 ಕೋಟಿ ರೂಪಾಯಿಗಳು
Per capita income, per capita income.
ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ ಮೇಲೆ ಅನೇಕ ತಜ್ಞರ ಅಭಿಪ್ರಾಯಗಳು, ವರದಿಗಳು ಬಂದಿದ್ದಾವೆ. ಅವೆಲ್ಲ ಹೇಳಿದ್ದಾರೆ. ಇವತ್ತು ಪರ್ ಕ್ಯಾಪಿಟಾ ಇನ್ಕಮ್, ತಲಾ ಆದಾಯ ಇಡೀ ದೇಶದಲ್ಲಿ Karnataka ನಂಬರ್ 1, Karnataka ನಂಬರ್ 1 ತಲಾ ಆದಾಯದಲ್ಲಿ. 2013-14ರಲ್ಲಿ 1,01,000 ರೂಪಾಯಿ ಇತ್ತು. ಇವತ್ತು 2,04,000 ರೂಪಾಯಿ. ಜನರ ಕೈಗೆ ದುಡ್ಡು ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಹಣ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದು. ಅದು ಮಾಡೋದ್ರಿಂದ ಉತ್ಪಾದನೆನೂ ಜಾಸ್ತಿ ಆಯಿತು, ಉದ್ಯೋಗನೂ ಜಾಸ್ತಿ ಆಯಿತು, ಮತ್ತೆ ತೆರಿಗೆನೂ ಕೂಡ ಜಾಸ್ತಿ ರಾಜ್ಯಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು.
ಅದರಿಂದ ನಾವು ಇವತ್ತು Karnataka ರಾಜ್ಯ ಸುಸ್ಥಿರವಾಗಿದೆ ಅಂತಕ್ಕಂಥದ್ದು ತಾವೆಲ್ಲ ತಿಳ್ಕೋಬೇಕಾಗ್ತದೆ. ನಾವು ಏನು ಕೊಟ್ಟಿದ್ದೀವಿ ಮಾತುಗಳನ್ನು, ಆ ಮಾತುಗಳನ್ನು ತಪ್ಪದೆ ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ, ನುಡಿದಂತೆ ನಡೀತೇವೆ, ಮಾತು ಕೊಟ್ಟಂತೆ ನಡೀತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನೀವೇನು ವಿಶ್ವಾಸ ಇಟ್ಟಿದ್ರಿ, ವಿಶ್ವಾಸ ಇಟ್ಟು ಆಶೀರ್ವಾದ ಮಾಡಿದ್ರಿ, ನಾವು ಎಲ್ಲ ಈ ರಾಜ್ಯದ ಎಲ್ಲ ಬಡವರಿಗೆ, ಯಾವುದೇ ಧರ್ಮ ಯಾವುದೇ ಜಾತಿ ಸೇರಿರ್ತಕ್ಕಂಥ ಬಡವರು, ಯಾವುದೇ ಪಕ್ಷಕ್ಕೆ ಸೇರಿರ್ತಕ್ಕಂಥ ಬಡವರು, ಬಿಜೆಪಿ ಬಡವರು ನಮ್ಮ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಾಗಿಲ್ವಾ? ಹಿಂದೂಗಳಾಗಿಲ್ವಾ? ಮುಸಲ್ಮಾನರಾಗಿಲ್ವಾ? ಕ್ರಿಶ್ಚಿಯನ್ರಾಗಿಲ್ವಾ? ಜೈನರಾಗಿಲ್ವಾ? ಬೌದ್ಧರಾಗಿಲ್ವಾ? ಎಲ್ಲ ಆಗಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.